ಸ್ನೇಹಿತರೆ, ಕರ್ನಾಟಕದ ವಿಧಾನಸಭೆಯ ಅಧಿವೇಶನದಲ್ಲಿ ಧರ್ಮಸ್ಥಳದ ವಿಚಾರ ದೊಡ್ಡ ಮಟ್ಟದ ಸ ಸುದ್ದಿಯನ್ನ ಮಾಡ್ತಾ ಇದ್ರೆ, ಒಂದ್ ಕಡೆ ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ನ ವರಿಷ್ಠ ರಾಹುಲ್ ಗಾಂಧಿ ಅವರು ಮಾಡ್ಕೊಂಡಿರ್ತಕ್ಕಂಥ ಎಡವಟ್ಟು ಇದೀಗ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿಸರ್ಜನೆಗೆ ಕಾರಣ ಆಗುತ್ತಾ ಅನ್ನುವ ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಮೊನ್ನೆ ಸಂಸತ್ನ adiveshana ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಏನು ಈ ವೋಟ್ ಚೋರಿಯ ವಿಚಾರವನ್ನಿಟ್ಕೊಂಡು ಒಂದು ಆಡಳಿತ ಪಕ್ಷ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಅದಾದ ನಂತರ pressmeet ಅನ್ನ ಮಾಡೋದ್ರ ಮೂಲಕ ಒಂದಿಷ್ಟು ದಾಖಲೆಗಳನ್ನ ಬಿಡುಗಡೆ ಮಾಡಿ ಕೇಂದ್ರ ಚುನಾವಣಾ ಆಯೋಗ ಬಿಜೆಪಿಯ ಕೈಗೊಂಬೆಯಾಗಿದೆ, ಆ ಮೂಲಕ ಇಡೀ ದೇಶಾದ್ಯಂತ ಇತ್ತೀಚೆಗೆ ನಡೆದಿರ್ತಕ್ಕಂಥ ಯಾವುದೇ ಒಂದು ಚುನಾವಣೆಗಳು ಕೂಡ ಕ್ರಮಬದ್ಧವಾಗಿ ನಡೆದಿಲ್ಲ, ಈ ಎಲ್ಲಾ ಚುನಾವಣೆಗಳಲ್ಲೂ ಕೂಡ votechori votechori ಆಗಿದೆ ಅನ್ನುವ ಆರೋಪವನ್ನ ಈ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ರು. ಅದಷ್ಟೇ ಅಲ್ಲದೆ ಕೇಂದ್ರದ ಮುಖ್ಯ ಚುನಾವಣಾ ಆಯುಕ್ತರಾಗಿರ್ತಕ್ಕಂಥ gnanesh ಅವರನ್ನ ಈಗ ಆ ಒಂದು ಹುದ್ದೆಯಿಂದ ಕೆಳಗಿಳಿಸಬೇಕು ಅನ್ನುವ ಕಾರಣಕ್ಕೆ ಇದೀಗ ಅವರ ವಿರುದ್ಧ ವಾಗ್ದಂಡನೆಗೂ ಕೂಡ ರಾಹುಲ್ ಗಾಂಧಿ ತಮ್ಮ ಮಿತ್ರ ಪಕ್ಷಗಳೊಂದಿಗೆ ಒಂದು ಮಹತ್ವದ ಹೆಜ್ಜೆಯನ್ನಿಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ರಾಹುಲ್ ಗಾಂಧಿ ಅವರು ಏನು ಕೇಂದ್ರ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ gnanesh ಅವರ ವಿರುದ್ಧ ವಾಗ್ದಂಡನೆಗೆ ಒಂದು ಮುಂದಾಗಿದ್ದಾರೆ, ಆ ಒಂದು ವಾಗ್ದಂಡನೆ ಯಾವ ಕಾರಣಕ್ಕೂ ಕೂಡ ಸಕ್ಸಸ್ ಆಗೋದಿಲ್ಲ ಅನ್ನುವ ಮಾಹಿತಿಗಳು ಈಗ ಲಭ್ಯವಾಗ್ತಿದ್ದಾವೆ. ಯಾಕಂದ್ರೆ ಒಬ್ಬ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥನನ್ನ ಕೆಳಗಿಳಿಸಬೇಕಾದ್ರೆ rajyasabhe ಹಾಗೂ ಲೋಕಸಭೆಯಲ್ಲಿ ಎರಡನೇ ಮೂರರಷ್ಟು ಬಹುಮತ ಆ ವಾಗ್ದಂಡನೆಯ ಪರವಾಗಿ ಇರಬೇಕಾಗುತ್ತೆ. ಆದರೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಈ ಕೇಂದ್ರದ ಇಂಡಿ ಮೈತ್ರಿಕೂಟಕ್ಕೆ ಆ ರೀತಿಯ ಒಂದು ಬಹುಮತ ಇಲ್ಲ. ಆದರೂ ಕೂಡ ಇದು ಅರಿವಿದ್ರೂ ಕೂಡ ರಾಹುಲ್ ಗಾಂಧಿ ಇದೀಗ ಕೇಂದ್ರದ ಮುಖ್ಯ ಚುನಾವಣಾ ಆಯೋ ಆಯುಕ್ತರ ವಿರುದ್ಧ ವಾಗ್ದಂಡನೆಗೆ ಮುಂದಾಗಿರ್ತಕ್ಕಂಥದ್ದು ಕೇವಲ ಖಾಲಿ ಡಬ್ಬದಲ್ಲಿ ಒಂದು ರೀತಿಯ ಕಲ್ಲನ್ನು ಹಾಕಿ ಅಲ್ಲಾಡಿಸ್ತಕ್ಕಂಥ ಪರಿಸ್ಥಿತಿ ಅಂದರೆ ತಪ್ಪಾಗೋದಿಲ್ಲ. ಹಾಗಾದರೆ ನಿಜಕ್ಕೂ ಕೂಡ ಈ ರಾಹುಲ್ ಗಾಂಧಿ ವೋಟ್ ಚೋರಿಯ ಒಂದು ಆರೋಪಕ್ಕೂ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ವಿಸರ್ಜನೆಗೂ ಏನು ಸಂಬಂಧ ಇದೆ ಅನ್ನುವ ಅಚ್ಚರಿ ನಿಮಗೆ ಉಟ್ಕೊಂಡಿರ್ಬೋದು. ಸ್ನೇಹಿತರೆ, ಈ ರಾಹುಲ್ ಗಾಂಧಿಯ ಆರೋಪಕ್ಕೂ ಕರ್ನಾಟಕ ವಿಧಾನಸಭೆ ವಿಸರ್ಜನೆಗೂ ಕೂಡ ನೇರವಾದ ಒಂದು ಸಂಬಂಧ ಇದೆ. ಆ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದಿಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ತಮ್ಮ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ matagallatana ಮೂಲಕ, ಅಂದರೆ ವೋಟ್ ಚೋರಿಯ ಮೂಲಕ ಅಧಿಕಾರಕ್ಕೆ ಬಂದಿದೆ. ಬಿಜೆಪಿಗೆ ಕೇಂದ್ರ ಚುನಾವಣಾ ಆಯೋಗ ಕೂಡ ಸಹಾಯವನ್ನ ಮಾಡಿದೆ ಅನ್ನೋ ಆರೋಪವನ್ನ ರಾಹುಲ್ ಗಾಂಧಿ ಅವರು ಮಾಡಿದರು. ಅದಾದ ನಂತರ ಏನು ಇದೇ ವರ್ಷದ ಕೊನೆಯಲ್ಲಿ ನಡೀತಕ್ಕಂಥ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಸರಿಸುಮಾರು ಅರವತ್ತೈದು ಲಕ್ಷ ಮತಗಳನ್ನು ಅಲ್ಲಿ ಚುನಾವಣಾ ಆಯೋಗ ಡಿಲೀಟ್ ಮಾಡಿತ್ತು. ಇದು ಕೂಡ ಬಿಜೆಪಿಗೆ ಅನುಕೂಲ ಮಾಡೋ ಮಾಡಿಕೊಡೋ ದೃಷ್ಟಿಯಿಂದ ಚುನಾವಣಾ ಆಯೋಗ ಈ ರೀತಿಯ ಒಂದು ಕ್ರಮವನ್ನು ತೆಗೆದುಕೊಂಡಿದೆ ಅನ್ನೋ ಆರೋಪವನ್ನು ಕೂಡ ರಾಹುಲ್ ಗಾಂಧಿ ಮಾಡಿದರು. ರಾಹುಲ್ ಗಾಂಧಿಯವರ ಆರೋಪವನ್ನೇ ಆಧರಿಸಿ supreemcourt ಕೂಡ ಕೇಂದ್ರ ಚುನಾವಣಾ ಆಯೋಗಕ್ಕೆ ಒಂದು ಕಟ್ಟುನಿಟ್ಟಿನ ನಿರ್ದೇಶನವನ್ನು ಕೊಟ್ಟಿತ್ತು. ಆಗಸ್ಟ್ ಇಪ್ಪತ್ತೈದರ ಒಳಗೆ ಬಿಹಾರದ ಅರವತ್ತೈದು ಲಕ್ಷ ವೋಟ್ಗಳನ್ನು ಯಾಕೆ ಡಿಲೀಟ್ ಮಾಡಿದ್ರಿ ಅನ್ನುವ ಒಂದು ದಾಖಲೆಗಳನ್ನು ನಮಗೆ ಕೊಡಬೇಕು ಅನ್ನುವ ನಿರ್ದೇಶನವನ್ನು supreemcourt ಚುನಾವಣಾ ಆಯೋಗಕ್ಕೆ ಕೊಟ್ಟಿತ್ತು. supreemcourt ಚುನಾವಣಾ ಆಯೋಗಕ್ಕೆ ನಿರ್ದೇಶನ ಕೊಟ್ಟ ಕೇವಲ ಒಂದು ದಿನದ ಅವಧಿಯಲ್ಲಿ ಬಿಹಾರದ ಅರವತ್ತೈದು ಲಕ್ಷ ಮತಗಳನ್ನು ನಾವು ಯಾಕೆ ಡಿಲೀಟ್ ಮಾಡಿದೀವಿ ಅನ್ನುವ ಒಂದು ಸ್ಪಷ್ಟವಾದ ಅಂಕಿ ಸಂಖ್ಯೆಗಳು ಹಾಗೂ ರೆಕಾರ್ಡ್ ಸಹಿತ ಕೇಂದ್ರ ಚುನಾವಣಾ ಆಯೋಗ supreemcourt ಗೆ ದಾಖಲೆಗಳನ್ನು ಸಲ್ಲಿಸಿತು. ಕೆಲವರ ಹೆಸರು ಡಬಲ್ ಆಗಿರೋ ಕಾರಣಕ್ಕೆ, ಕೆಲವರ ಅಡ್ರೆಸ್ಗಳು ಯಾವುದೇ ಒಂದು ಅಡ್ರೆಸ್ ಪ್ರೂಫ್ ಇಲ್ಲದಿರೋ ಕಾರಣಕ್ಕೆ, ಇನ್ನ ಕೆಲವರು ಆ ಮತದಾರರ ಪಟ್ಟಿಯಲ್ಲಿದ್ದರೂ ಕೂಡ ಅವರಿಗಾಗಲೇ ಸಾವನ್ನಪ್ಪಿರೋ ಕಾರಣಕ್ಕೆ, ಈ ರೀತಿಯ ಬೇರೆ ಬೇರೆ ಕಾರಣಗಳಿಗಾಗಿ ಅರವತ್ತೈದು ಲಕ್ಷ ಮತಗಳನ್ನು ನಾವು ಡಿಲೀಟ್ ಮಾಡಿದೀವಿ ಅನ್ನುವ ಒಂದು ದಾಖಲೆಗಳನ್ನು supreemcourt ಗೆ ಈ ಕೇಂದ್ರ ಚುನಾವಣಾ ಆಯೋಗ ಸಲ್ಲಿಸಿತು. ಅದಾದ ನಂತರವೂ ಕೂಡ ರಾಹುಲ್ ಗಾಂಧಿ ಈ ಮತಚೋರಿಯ ವಿರುದ್ಧದ ಹೋರಾಟವನ್ನು ನಿಲ್ಲಿಸಿಲ್ಲ. ಈಗ ಕೇಂದ್ರ ಚುನಾವಣಾ ಆಯೋಗ ಕೂಡ ರಾಹುಲ್ ಗಾಂಧಿಗೆ ಈ ಮತಚೋರಿ ವಿರುದ್ಧ ಒಂದು ತಕ್ಕದಾದ ತಿರುಗೇಟನ್ನ ಕೊಟ್ಟಿದೆ. ಅದೇನಂದ್ರೆ, ಚುನಾವಣಾ ಆಯೋಗ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರಿಗೆ ನೇರವಾಗಿ ಒಂದು ಪ್ರಶ್ನೆಯನ್ನು ಹಾಕಿದೆ. ಆ ಮೂಲಕ ನಾವು ನೀವು ಹೇಳೋ ಪ್ರಕಾರ votechori ಆಗಿ ಆಗ ಆಗಿರೋದೇ ನಿಜ ಆಗಿದ್ರೆ ನಿಮ್ಮ ಹತ್ರ ಏನೆಲ್ಲ ದಾಖಲೆಗಳಿದಾವೆ ಆ ದಾಖಲೆಗಳನ್ನು ಬಿಡುಗಡೆ ಮಾಡಿ, ನಮ್ಮ ಚುನಾವಣಾ ಆಯೋಗಕ್ಕೆ ಆ ದಾಖಲೆಗಳೊಂದಿಗೆ ಒಂದು ಅಫಿಡವಿಟ್ ಸಲ್ಲಿಸೋದ್ರ ಮೂಲಕ ನೀವು ಆ ದಾಖಲೆಗಳನ್ನು ಕೊಟ್ಟು ಲಿಖಿತ ರೂಪದಲ್ಲಿ ಒಂದು ದೂರನ್ನು ಕೊಡಿ, ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ. ಹೋಗ್ಲಿ, ನಮಗೂ ನಿಮಗೆ ನೀವಿಗೆ ದಾಖಲೆಗಳನ್ನು ಕೊಡೋದು ಸಾಧ್ಯವಾಗದೆ ಹೋದರೆ supreemcourt ಗೆ ಆದರೂ ನಿಮ್ಮ ಹತ್ರ ನಿಮ್ಮ ಬಳಿ ಇರ್ತಕ್ಕಂಥ ದಾಖಲೆಗಳನ್ನು ಸಲ್ಲಿಸಿ ಅನ್ನುವ ಒಂದು ಸವಾಲನ್ನು ಇದೀಗ ರಾಹುಲ್ ಗಾಂಧಿ ಅವರಿಗೆ ಹಾಕಿದೆ. ಆದರೆ ಕೇಂದ್ರ ಚುನಾವಣಾ ಆಯೋಗ ಆಗಿರ್ತಕ್ಕಂಥ ಈ ಸವಾಲಿಗೆ ಈ ಕ್ಷಣಕ್ಕೂ ಕೂಡ ರಾಹುಲ್ ಗಾಂಧಿ ಯಾವುದೇ ಒಂದು ಉತ್ತರವನ್ನು ಕೊಟ್ಟಿಲ್ಲ. ಅದಷ್ಟೇ ಅಲ್ಲದೆ supreemcourt ಕೂಡ ಇದೇ ಆಗಸ್ಟ್ ಇಪ್ಪತ್ತೈದರ ಒಂದು ಗಡುವನ್ನ ರಾಹುಲ್ ಗಾಂಧಿ ಅವರಿಗೆ ವಿಧಿಸಿದೆ. ಆ ಇಪ್ಪತ್ತೈದರ ಒಳಗೆ ಈ votechori ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಯಾವ್ಯಾವ ದಾಖಲೆಗಳಿದಾವೆ ಅವನ್ನೆಲ್ಲ ನೀವು supreemcourt ಗೆ ಸಲ್ಲಿಸಬೇಕು ಅನ್ನುವ ಒಂದು ನಿರ್ದೇಶನವನ್ನ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದೆ. ಆದರೆ ಇಪ್ಪತ್ತೈದಕ್ಕಿನ್ನ ಐದು ದಿನ ಬಾಕಿ ಇದ್ದಾವೆ. ನಿಜಕ್ಕೂ ಕೂಡ ರಾಹುಲ್ ಗಾಂಧಿ ಈ votechoriಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಹತ್ರ ಇರ್ತಕ್ಕಂಥ ದಾಖಲೆಗಳನ್ನ ಸಲ್ಲಿಸ್ತಾರ ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಆ ವಿಚಾರ ಒತ್ತಟ್ಟಿಗಿರಲಿ. ಆದರೆ ಈ ಕರ್ನಾಟಕ ಸರ್ಕಾರದ ವಿಚಾರ ವಿಸರ್ಜನೆ ವಿಚಾರವನ್ನು ನಾನು ಯಾಕೆ ಹೇಳಿದೆ, ಇದು ಅತ್ಯಂತ ಪ್ರಮುಖವಾದದ್ದು.
ಸ್ನೇಹಿತರೆ, ಈಗಾಗಲೇ ರಾಹುಲ್ ಗಾಂಧಿ ಇತ್ತೀಚೆಗೆ ನಡೆದಂಥ ಚುನಾವಣೆಗಳೆಲ್ಲವೂ ಕೂಡ ಪಾರದರ್ಶಕವಾಗಿ ನಡೆದಿಲ್ಲ ಅನ್ನುವ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಮೂರು ಚುನಾವಣೆಗಳಲ್ಲಿ ಕೇಂದ್ರದಲ್ಲಿ ಏನು ಎನ್ ಡಿ ಎ ಮೈತ್ರಿಕೂಟದ ನೇತೃತ್ವದ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಆ ಮೂರೂ ಲೋಕಸಭಾ ಚುನಾವಣೆಗಳ ನಂತರ narendramodi ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. ಆ ಮೂರು ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ಸಾಕಷ್ಟು ಮತಗಳ್ಳತನವನ್ನ ಮಾಡಿದೆ, ಪಾರದರ್ಶಕವಾಗಿ ಚುನಾವಣೆಯನ್ನು ನಡೆಸಿಲ್ಲ ಅನ್ನೋ ಆರೋಪವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳು ರಾಹುಲ್ ಗಾಂಧಿ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾವೆ. ರಾಹುಲ್ ಗಾಂಧಿ ಅವರೇ, ನೀವೇ ಮಾಡೋ ಆರೋಪದ ಪ್ರಕಾರ ಒಂದು ವೇಳೆ ಚುನಾವಣೆ ಪಾರದರ್ಶಕವಾಗಿ ನಡೆಯದೇ ಹೋದ್ರೆ ಹೋಗಿದ್ದರೆ ನಿಮ್ಮ ಮೂರು ಸರ್ಕಾರಗಳಿಗೆ ಏನು ಅಸ್ತಿತ್ವಕ್ಕೆ ಬಂದಿದ್ದಾವೆ, ಹಿಮಾಚಲ ಪ್ರದೇಶ, ತೆಲಂಗಾಣ ಹಾಗೂ ಕರ್ನಾಟಕ, ಈ ಮೂರೂ ರಾಜ್ಯಗಳಲ್ಲಿ ಕೂಡ ಆಗ ನಿಮ್ಮ ಆರೋಪದ ಪ್ರಕಾರವೇ ಪಾರದರ್ಶಕವಾದ ಚುನಾವಣೆ ನಡೆದಿಲ್ಲ. ಹಾಗಾದರೆ ನೀವು ಈ ಮೂರು ಸರ್ಕಾರಗಳನ್ನು ವಿಸರ್ಜನೆ ಮಾಡಿ ಮತ್ತೆ ಚುನಾವಣೆಯನ್ನು ಎದುರಿಸಿರಿ, ನೋಡೋಣ ಅವಾಗ ಯಾವ ರೀತಿ ಪಾರದರ್ಶಕವಾದ ಒಂದು ಚುನಾವಣೆ ನಡೆಯುತ್ತೆ ಅನ್ನುವ ಸವಾಲನ್ನ ಇದೀಗ ರಾಹುಲ್ ಗಾಂಧಿ ಅವರಿಗೆ ಪ್ರತಿಪಕ್ಷ ರಾಜ್ಯ ಕೇಂದ್ರದ ಆಡಳಿತ ಪಕ್ಷಗಳು ಆಗ್ತಾ ಆಡಳಿತ ಪಕ್ಷ ಹಾಗೂ ಅದರ ಮಿತ್ರ ಪಕ್ಷಗಳು ಆಗ್ತಾ ಇದ್ದಾವೆ. ನಿಜಕ್ಕೂ ಕೂಡ ರಾಹುಲ್ ಗಾಂಧಿ ಈ ಸವಾಲನ್ನ ಸ್ವೀಕರಿಸ್ತಾರ? ರಾಹುಲ್ ಗಾಂಧಿ ಅವರು ಮಾಡ್ಕೊಂಡಿರ್ತಕ್ಕಂಥ ಎಡವಟ್ಟು ನಿಜಕ್ಕೂ ಕೂಡ ಮೂರು ಕಾಂಗ್ರೆಸ್ ಸರ್ಕಾರಗಳ ವಿಸರ್ಜನೆಗೆ ಕಾರಣ ಆಗುತ್ತಾ ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಈಗಾಗಲೇ ರಾಹುಲ್ ಗಾಂಧಿ ಈ ಹಿಂದೆನೆ ಸಾಕಷ್ಟು ವಿಚಾರಗಳಲ್ಲಿ ಆಧಾರರಹಿತ ಆರೋಪಗಳನ್ನ ಮಾಡಿ ಕಾಂಗ್ರೆಸ್ಗೆ ಒಂದು ರೀತಿಯ ಮುಖಭಂಗವನ್ನು ತಂದಿದ್ರು. ಈ ಈ ಬಾರಿಯೂ ಕೂಡ ಇಂಥದೇ ಒಂದು ಆರೋಪವನ್ನ ಮಾಡಿರ್ತಕ್ಕಂಥ ಒಂದು ಮುನ್ಸೂಚನೆಗಳು ಸಿಗ್ತಾ ಇದ್ದಾವೆ. ಕೇಂದ್ರ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರಿಗೆ ಚಾಲೆಂಜ್ ಮಾಡಿದ್ರು ಕೂಡ supreemcourt ರಾಹುಲ್ ಗಾಂಧಿ ಅವರಿಗೆ ನಿಮ್ಮ ಹತ್ರ ಇರ್ತಕ್ಕಂಥ ದಾಖಲೆಗಳನ್ನ ನಮಗೆ ಒದಗಿಸ್ರಿ ಅನ್ನುವ ನಿರ್ದೇಶನವನ್ನು ಕೊಟ್ಟಿದ್ರು ಕೂಡ ರಾಹುಲ್ ಗಾಂಧಿ ಈ votechori ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕ್ಷಣಕ್ಕೂ ಕೂಡ ಯಾವುದೇ ದಾಖಲೆಗಳನ್ನು ಸಲ್ಲಿಸದೇ ಇರತಕ್ಕಂಥದ್ದು. ಇನ್ನೊಂದು ಕಡೆ ಕೇಂದ್ರದ ಆಡಳಿತ ಪಕ್ಷ ಆಗೋದ್ರು ಅದರ ಮಿತ್ರ ಪಕ್ಷಗಳು ಈ ಮೂರು ಕಾಂಗ್ರೆಸ್ ಸರ್ಕಾರಗಳನ್ನು ವಿಸರ್ಜನೆ ಮಾಡಿ ಅನ್ನುವ ಒಂದು ಸವಾಲನ್ನು ಹಾಕಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿಸರ್ಜನೆಗೆ ಕಾರಣ ಆಗುತ್ತೋ ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಈ matagallatana ವಿರುದ್ಧ ರಾಹುಲ್ ಗಾಂಧಿ ಅವರ ಮಾಡಿರ್ತಕ್ಕಂಥ ಆರೋಪದಲ್ಲಿ ಸತ್ಯಾಂಶವಿದೆಯಾ ಅಥವಾ ರಾಹುಲ್ ಗಾಂಧಿ ಕೇವಲ ಗಾಳಿಯಲ್ಲಿ ಗುಂಡೊಡಿತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದಾರ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.